Hello, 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 good afternoon. Hello, good afternoon. ಎಲ್ಲರದ್ದು ಊಟ ಆಯಿತಾ? ಇವತ್ತು ಡಾ ವಿಷ್ಣುವರ್ಧನ್ ಸರ್ ಹುಟ್ಟುಹಬ್ಬ ಶುಭಾಶಯಗಳು. 75ನೇ ವರ್ಷದ ಶುಭಾಶಯಗಳು. Love for Doctor Vishnuvardhan sir. ಇವರಂದರೆ ಪಂಚಪ್ರಾಣ, the legend of Kannada industry. First ಚಿತ್ರ ವಂಶವೃಕ್ಷ, ಅದು ಚಿತ್ರ ಸೂಪರ್ ಹಿಟ್ ಆಗಿತ್ತು. ಅದಾದಮೇಲೆ ರಾಮಾಚಾರಿ, ಅದು ರಾಮ್ ನಾಗರಾವ್ ಅನ್ಸುತ್ತೆ, ನಾಗರಾವ್, ಅದು ನಾಗರಾವ್ ಚಿತ್ರ ಬ್ಲಾಕ್ ಬಸ್ಟರ್ ಹಿಟ್ಟು. ಪುಟ್ಟಣ್ಣ ಕಣಗಾಲ್ ಚಿತ್ರ ಡೈರೆಕ್ಷನ್ ಮಾಡಿದ್ದು ಚಿತ್ರ ಬ್ಲಾಕ್ ಬಸ್ಟರ್ ಹಿಟ್ಟು. ಅದಾದಮೇಲೆ ಬಂಗಾರ ಜಿಂಕೆ, ಅದು ಸೂಪರ್ ಹಿಟ್ಟು. ಬಂಗಾರ ಜಿಂಕೆ, ಜಯಸಿಂಹ, ಜಯಸಿಂಹ ಅದು ಫಾರೆಸ್ಟ್ ಚಿತ್ರ. ಬಂಗಾರದ ಮತ್ತು ಗಂಧದ ಗುಡಿ, ಗಂಧದ ಗುಡಿ ಫಸ್ಟ್, ಅದು ಕೂಡ ಚೆಂದಿದೆ ಗಂಧದ ಗುಡಿ. ಮತ್ತು ಇದು ಮೋಜುಗಾರ ಸೊಗಸುಗಾರ, ಅದು ಕೂಡ ಚೆಂದಿದೆ. ಮತ್ತು ಇದು ನೀ ಬರೆದ ಕಾದಂಬರಿ, ಅದು ಕೂಡ ಚೆಂದಿದೆ, ಅದು ಸೂಪರ್ ಹಿಟ್ಟು. ಮತ್ತು ಸಾಂಗ್ ಕೂಡ ಸೂಪರ್ ಹಿಟ್ಟು. ನೀ ಮೀಟಿದ ನೆನಪಲ್ಲೋ, ಅದು ಕೂಡ super hit songs, super hit film. ಮತ್ತು ಮತ್ತು ನಿಷ್ಕರ್ಷ ಚಿತ್ರ ಕೂಡ ಅದು ಚೆಂದಿದೆ. ಮತ್ತು ಅಪ್ಪಾಜಿ ಚಿತ್ರ ಡಬಲ್ ಆ್ಯಕ್ಟಿಂಗ್ ಮಾಡಿದರು, ಅದು ಕೂಡ ಸೂಪರ್ ಹಿಟ್ಟು. ಮತ್ತು ಸೂರ್ಯವಂಶ ಕೂಡ ಚಿತ್ರ ಸೂಪರ್ ಹಿಟ್ಟು. ಮತ್ತು ಆಪ್ತಮಿತ್ರ ಕೂಡ ಅದು ಒಂದು ವರ್ಷ ಓಡ್ತು ಅನಿಸುತ್ತೆ ಚಿತ್ರ, ಅದು ಕೂಡ ಸೂಪರ್ ಹಿಟ್ಟು. ಮತ್ತು ಯಜಮಾನ ಚಿತ್ರ ಕೂಡ ಅದನ್ನು ಮನೆ ಸಂಸಾರ ಚಿತ್ರ ಆಗಿತ್ತು, ಕುಟುಂಬ ಸಹಿತ ನೋಡೋ ಚಿತ್ರ ಆಗಿತ್ತು, ಅದು ಕೂಡ ಸೂಪರ್ ಹಿಟ್ ಚಿತ್ರ. ಅದು ಕೂಡ ನಾವು ಟಾಕೀಸಲ್ಲಿ ನೋಡಿದ್ದು. ಮತ್ತು ನಮ್ಮಪ್ಪ ಕ್ಯಾಸೆಟ್ ತಂದರು, ಅದು ಕೂಡ ನಾನು ಮನೇಲಿ ಡ್ಯಾನ್ಸ್ ಮಾಡಿದ್ದು. ಮತ್ತು ಕೋಟಿಗೊಬ್ಬ ಚಿತ್ರ ಕೂಡ ನಾವು ಹೋಗಿದ್ದು ಟಾಕೀಸಿಗೆ, ಸೂಪರ್ ಹಿಟ್ಟು. ಮತ್ತು ಸಿಂಹಾದ್ರಿ ಸಿಂಹ ಅದು ಕೂಡ ಟಾಕೀಸಲ್ಲಿ ನೋಡಿದ್ದು. ನಮ್ಮಪ್ಪ ಕ್ಯಾಸೆಟ್ ತಂದರು, ಅದು ಕೂಡ ಮನೆಯಲ್ಲಿ ಡ್ಯಾನ್ಸ್ ಮಾಡಿದ್ದು. ವಿಷ್ಣು ಸೇನ ಅದು ಕೂಡ ಬಸ್ನಲ್ಲಿ ನೋಡಿದ್ದು ಚಿತ್ರ ಸೂಪರ್ ಹಿಟ್ಟು. ಶ್ರೀವಂತ ಮತ್ತು ಲಾಸ್ಟು ಮಾತಾಡಿ ಮಾತಾಡಿ ಮಲ್ಲಿಗೆ ಟಾಕೀಸಲ್ಲಿ ನೋಡಿದ್ದು ನಾನು. ಆಪ್ತ ಮಿತ್ರ, ಆಪ್ತ ರಕ್ಷಕ ಎಲ್ಲ super hit. Thank you, thank you, bye. ಮುದ್ದು ಚೇತು ಪ್ರೀತಿ ಮಾಡಿ, ಬಾಯ್. Bye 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 bye.